ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್. ಇವತ್ತಿನ ಒಂದು ವಿಡಿಯೋದಲ್ಲಿ ರೇಷನ್ ಕಾರ್ಡ್ ತಿದ್ದುಪಡಿ ಮತ್ತು ಸೇರ್ಪಡೆ ಜೂನ್ 2025ರವರೆಗೆ ನಮಗೆ ಕಾಲಾವಕಾಶ ಕೊಟ್ಟಿದ್ದಾರೆ. ಈಗ ರೇಷನ್ ಕಾರ್ಡಲ್ಲಿ ಏನೆಲ್ಲ ನಾವು ಬದಲಾವಣೆ ನೋಡ್ಬೋದಂತ ತಿಳ್ಕೊಳ್ಳೋಣ. ಫಸ್ಟ್ ಒನ್, ಸದಸ್ಯರ ಹೆಸರನ್ನು ತಿದ್ದುಪಡಿ ಮಾಡ್ಬೋದು ಮತ್ತು ಸೇರ್ಪಡೆಯನ್ನು ಮಾಡ್ಬೋದು. ಹಾಗೆ ಸೆಕೆಂಡ್ ಒನ್, ಸದಸ್ಯರ ಫೋಟೋ ಬದಲಾವಣೆ ಮಾಡ್ಬೋದು. ಸದಸ್ಯರ ಆಧಾರ್ ಕಾರ್ಡಲ್ಲಿ ಫೋಟೋ ಯಾವ ಥರ ಇದೆ ಅದೇ ರೀತಿ ಆಟೋಮೆಟಿಕ್ಲಾಗಿ ಅಪ್ಡೇಟ್ ಆಗುತ್ತೆ ರೇಷನ್ ಕಾರ್ಡಲ್ಲಿ. ನೆಕ್ಸ್ಟ್ ಥರ್ಡ್ ಒನ್, ಕುಟುಂಬ ಮುಖ್ಯಸ್ಥರ ಬದಲಾವಣೆ. ಕುಟುಂಬದಲ್ಲಿ ಯಾರು ಮುಖ್ಯಸ್ಥರಾಗಿರ್ತಾರೆ ಅವರನ್ನು ನಾವು ಬದಲಾವಣೆ ಮಾಡ್ಬೋದು. ಹಾಗೆ ಅಂಗಡಿ ನಂಬರ್ ಬದಲಾವಣೆ, ಅಂದರೆ ಊರಲ್ಲಿ ರೇಷನ್ ಕಾರ್ಡ್ ಕೊಡ್ತಕ್ಕಂಥ ಅಂಗಡಿ ನಂಬರ್, ಅದಕ್ಕೆ ಗೌರ್ಮೆಂಟಿಂದ ಒಂದು ಅಂಗಡಿ ನಂಬರ್ ಕೊಟ್ಟಿರ್ತಾರೆ, ಆ ನಂಬರನ್ನು ಬದಲಾವಣೆ ಮಾಡ್ಬೋದು ನಾವು. ಕುಟುಂಬ ಸದಸ್ಯರನ್ನು ಡಿಲೀಟ್ ಮಾಡೋದು. ಕುಟುಂಬದಲ್ಲಿ ಒಬ್ಬ ಸದಸ್ಯರು ಬೇರೆ ರೆಸಿಡೆನ್ಸಿಯಲ್ಲಿರ್ತಾರೆ ಅಥವಾ ಡೆತ್ ಆಗಿರ್ತಾರೆ, ಅಂಥ ಸದಸ್ಯರು ರೇಷನ್ ಕಾರ್ಡಲ್ಲಿದ್ದರೆ ಅವರನ್ನು ಕೂಡ ನಾವು ಡಿಲೀಟ್ ಮಾಡಿಕೊಡ್ತೀವಿ. ಹಾಗೆ ನಾನು ಇತ್ತೀಚೆಗೆ ಹೊಸ ಒಂದು ಯೂಟ್ಯೂಬ್ ಚಾನಲನ್ನು ಓಪನ್ ಮಾಡಿದ್ದೇನೆ, ರವಿ ಸಿಂಹ ಅಂತ. ಎಲ್ಲರೂ ರವಿ ಸಿಂಹ ಅಂತ ಯೂಟ್ಯೂಬಲ್ಲಿ ಸರ್ಚ್ ಮಾಡಿದರೆ ಸಿಗುತ್ತೆ, ಅದಕ್ಕೆ ಸಬ್ಸ್ಕ್ರೈಬ್ ಮಾಡಿ. ಆಮೇಲೆ ರೇಷನ್ ಕಾರ್ಡಿನ ಸಮಯ ಬೆಳಗ್ಗೆ 10 ಗಂಟೆಯಿಂದ ಸಾಯಂಕಾಲ 5 ಗಂಟೆವರೆಗೆ ಇರುತ್ತೆ. ನಮ್ಮ ಚಾನಲ್ಗೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನನ್ನು ಒತ್ತಿ.